ಆಂಗಲ್ಸ್.
అన్న యాంగిల్స్ నాకు తెలియదు.
ನೋಡಿ ಫ್ರೆಂಡ್ಸ್, ಈ ಫ್ರೆಂಡ್ ఉంది కదా భాను, భాను ఇది ఒక చోట్ల ఉండనంటే ఉండదు.
బాగా వస్తుందా? ఉండను.
ಕನ್ನಡದಲ್ಲಿ ಮಾತಾಡಬೇಕು ಫಸ್ಟ್, ಇಲ್ಲ ಅಂದ್ರೆ ಚಪ್ಪಲಿ ತಗೊಂಡು ಹೊಡಿತಾರೆ ನನ್ನ ಕನ್ನಡ ಫ್ಯಾನ್ಸ್.
ಈ ಕನ್ನಡ ఈ
నేను కన్నడ నేర్పిస్తున్నాను ఫ్రెండ్స్ ఈమెకి కన్నడ.
My dear Rashmi fans, do you know Telugu? Because I'm a Telugu girl.
Friends ನೋಡಿ, ಇವಳಿಗೆ ಕನ್ನಡ ತುಂಬಾ ಇಷ್ಟ ಅಂತೆ. ಇವಳು ಕನ್ನಡ ಹುಡುಗನ ಮದ್ವೆ ಆಗಕ್ಕೆ ರೆಡಿ ಇದ್ದಾಳೆ. ಯಾರಾದ್ರೂ ಇಷ್ಟ
Yes.
ನೋಡಿ ನೋಡಿ ಫ್ರೆಂಡ್ಸ್, ಕನ್ನಡ ಹುಡುಗನ ತುಂಬಾ ಚೆನ್ನಾಗಿರೋ ಯಾರು ಕನ್ನಡ ಹುಡುಗ ಇದ್ರೆ ಕಾಮೆಂಟ್ ಮಾಡಿ, ನಾನು ಸೆಲೆಕ್ಟ್ ಮಾಡ್ತೀನಿ. ನಾವು ವರ ಪರೀಕ್ಷೆ ಮಾಡೋಣ.
ವರ ಪರೀಕ್ಷಾ.
ವರ ಪರೀಕ್ಷೆ ಮಾಡೋಣ.
Thank you, I am ready for ವರ ಪರೀಕ್ಷಾ.
ಸರಿ, ಬೆಂಗಳೂರಿಗೆ ಬರ್ತೀಯಾ?
ಯಾ, ಬರ್ತೀನಿ.
Her favourite Kannada Bangalore.
Yeah, my
Her favourite place. ಅದಕ್ಕೆ ಕನ್ನಡ ಹುಡುಗನ ಮದುವೆ ಮಾಡ್ಕೊಂಡ್ರೆ ಅವಳು ಕರ್ನಾಟಕದಲ್ಲೇ ಇರ್ತಾಳೆ. ಅದಕ್ಕೆ ಸೊ ಕನ್ನಡ ಹುಡುಗನ ಹುಡುಕ್ತಾ ಇದ್ದೀನಿ. ನೀವು ಯಾರಾದ್ರೂ ಅಪ್ಲೈ ಮಾಡಬೇಕು ಅಂದ್ರೆ
<laughs> Apply, just apply.
Apply, comment చేయండి.
<laughs> If you can comment, you can apply.
Okay okay, thank you.
Bye.
Bye bye, see you. Hi friends, ನಾನು ಇವಾಗ ಕೇರಳದಲ್ಲಿ 2 ದಿನ ಶೂಟ್ ಅಂತೂ ಸಕ್ಕದಾಗಿ ಮಾಡ್ಕೊಂಡೆ. ಶೂಟ್ ಎಲ್ಲ ಆದ್ಮೇಲೆ ನನಗೆ ಇವಾಗ ಬಸ್ ಬುಕ್ ಆಗಿದೆ. ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಕೇರಳದಿಂದ ಹೋಗೋಕೆ ತುಂಬಾ ಬೇಜಾರಾಗ್ತಾ ಇದೆ. ಶೂಟ್ ಅಂತೂ ಸಕ್ಕದಾಗಿ ಆಸಮಾಗಿತ್ತು, ಎಲ್ಲರ ಜೊತೆನೂ ಎಂಜಾಯ್ ಮಾಡ್ಬಿಟ್ಟೆ. ನನಗೆ ಕೇರಳ ಬಿಟ್ಟು ಹೋಗೋಕೆ ಮನಸ್ಸೇ ಆಗ್ತಾ ಇಲ್ಲ. ನೋಡಿ, ಬಸ್ ಬಂದ್ಬಿಡುತ್ತೆ ಇನ್ನೇನು, ವೆಯ್ಟ್ ಮಾಡ್ತಾ ಇದ್ದೀನಿ. ಅಷ್ಟ್ರ ಒಳಗಡೆ ನಾನು ಇಲ್ಲೊಂದು ಹೊಸ ಪ್ಲೇಸ್ ನೋಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಾವಿ, ಬಾವಿನ ತಟ್ಟೆ ಕಟ್ಟಂಗೆ ಕಟ್ಬಿಟ್ಟಿದ್ದಾರೆ. ಅಂದ್ರೆ ನಾವು ಬುಟ್ಟಿಲಿ ಎತ್ಕೊಂಡು ಹೋಗ್ತೀವಲ್ಲ, ಆ ತರ ಬಾವಿಗೆ ಕಟ್ಬಿಟ್ಟಿದ್ದಾರೆ. ಸಕ್ಕತ್ತಾಗಿದೆ. ಬಾವಿ ಒಳಗಡೆ ನೀರ್ ಕೂಡ ಇದೆ. ಬಾವಿನ ವೇಸ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವರು ಇಷ್ಟು ಚೆನ್ನಾಗಿ ಕಟ್ಟಿ ಮತ್ತೆ ಕವರ್ ಮಾಡಿದ್ದಾರೆ. ಯಾರಾದ್ರೂ ಬಿದ್ಬಿಡ್ತಾರೆ ಒಳಗಡೆ ಹೋಗ್ಬಿಟ್ಟು ಅಂತ ಅಂದ್ಬಿಟ್ಟು. ಇಲ್ಲಿ ಯಾರು ಹೋಗಕ್ಕಾಗಲ್ಲ. ಮತ್ತೆ ಬಾವಿ ಒಳಗಡೆ ಎಷ್ಟೊಂದು ಗಿಡಗಳಿದೆ ನೋಡಿ, ಆ ಗಿಡಗಳಿದೆ, ನೀರಿದೆ. ಮತ್ತೆ ಅಲ್ಲಿ ನೋಡಿ, ಅದು ಎಲೆ ಎಲ್ಲ ಬೆಳ್ಕೊಂಡಿದೆ. ಇದು ನೋಡಿ, ಇದು ಆಲದ ಮರ, ಹೊಂಗೆ ಮರ, ಅರಳಿ ಮರ ಬೆಳ್ಕೊಂಡಿದೆ. ಅಲ್ಲೊಂದು ಆಲದ ಮರ ಕೂಡ ಇದೆ. ಅರಳಿ ಮರ ಸಕ್ಕದಾಗಿದೆ ನೋಡೋದಕ್ಕೂ. ಅದು ಅದಕ್ಕೆ ಬೇರೆ ಬೆಳೆಯಕ್ ಜಾಗನೇ ಇಲ್ಲ. ಅಂದ್ರೆ ಈ ತೂತು ಕಬ್ಬಣದ ಮೇಲಿಂದ ಬೆಳ್ಕೊಂಡು ಬಂದ್ಬಿಟ್ಟಿದೆ. ಸಕ್ಕದಾಗಿದೆ ಇದಂತೂ. ಮತ್ತೆ ಇನ್ನ ಒಂದು ಪ್ಲೇಸ್ ಇದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಆ ಹದ್ದು, ಹದ್ದು ಅಂದ್ರೆ ರಣ ಹದ್ದು. ಇಲ್ಲಿ ವೈಟ್ ಕಲರ್ ರಣ ಹದ್ದು ಇದೆ. ಇದು ಕೇರಳದಲ್ಲಿ ಪೊಯಮೂರು ಅಂತ ಅನ್ನೋ ಜಾಗ. ಪೊಯಂಬೂರು ಜಾಗದೊಳಗಡೆ ಯಾರೋ ಚಾಕು ಇಟ್ಟಿದ್ದಾರೆ ಫ್ರೆಂಡ್ಸ್. ನನ್ಗೊಂದು ಚಾಕು ಸಿಕ್ಕಿದೆ ನೋಡಿ. ಇದು ಪೊಯಂಬೂರು ಜಾಗದಲ್ಲಿ ಇದು ಹದ್ದು. ಇದು ಫಂಕ್ಷನ್ಗಳೆಲ್ಲ ಮಾಡಿದಾಗ ಡ್ಯಾನ್ಸ್ ಮಾಡ್ತಾರೆ, ಇಲ್ಲೆಲ್ಲ ನಿಂತ್ಕೊಂಡು ಪಾರ್ಟಿಗಳು ಮಾಡ್ತಾರೆ. ಯಾರಾದ್ರೂ ಬಂದು ಭಾಷಣ ಮಾಡ್ತಾರೆ, ಕುತ್ಕೊಳ್ಳಿ, ಸಮಾಧಾನವಾಗಿರಿ, ನೀವೆಲ್ಲೂ ಹೋಗ್ಬೇಡಿ, ನೀವೇನ್ ನಿಮ್ಗೆಲ್ಲ ನಾವು ಅಂತ ಆಶ್ವಾಸನೆಗಳೆಲ್ಲ ತುಂಬಾ ಕೊಡ್ತಾರೆ. ಇದು ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು. ಇದು ನೋಡಿ ಎಷ್ಟು ರೆಕ್ಕೆನ ಬಿಚ್ಕೊಂಡು ಆರಾಡೋ ತರ ನಿಲ್ಸ್ಬಿಟ್ಟಿದ್ದಾರೆ. ಅದನ್ನ ಸಕ್ಕದಾಗ್ ಕಟ್ಟಿದ್ದಾರೆ. ಆ ಕಡೆ ಈ ಕಡೆ ಇರೋ ಈ ಶೋಕೇಶ್ ಏನಿದು, ಶೋಕೇಶ್ಗೆ ಹೂವ ಇಡೋ ತರ ಇಡ್ತೀವಲ್ಲ, ಇಲ್ಲೆಲ್ಲ ಹೂವ ಇಡ್ತಾರೆ, ಒರಿಜಿನಲ್ ಹೂವಗಳು ಇಡ್ತಾರೆ ಲಾಸ್ಟ್ ಅಲ್ಲಿ. ಹಿಂಗ್ ಗಿಡಕ್ಕೆ ನನ್ ಕೈ ಹಾಕಕ್ ಭಯ ಆಗ್ತಾ ಇದೆ, ಕತ್ಲೆ ಆಗಿರೋದ್ರಿಂದ ಒಳಗಡೆ ಏನಾದ್ರೂ ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೇನೋ. ಈಗ ಒಳಗಡೆ ಗಂಟ ಉದ್ದ ಇಟ್ಬಿಟ್ಟು ಶೋಕೆ ಹೂ ಗುಂಜ ಇಡ್ತಾರಲ್ವಾ, ಹೂ ಕುಂಚ ಎಲ್ಲ ಇಟ್ಬಿಟ್ಟು ಇಲ್ಲೊಂದ್ ಕಡೆ ಅಲ್ಲೊಂದ್ ಕಡೆ ಇಟ್ಕೊಂಡಿರ್ತಾರೆ. ಇಲ್ಲಿ ಫಂಕ್ಷನ್ ಮಾಡ್ತಾರೆ, ಮತ್ತೆ ಈ ಕಡೆಯಿಂದ ಇಳ್ಕೊಂಡ್ ಬರ್ತಾರೆ ಅಷ್ಟೇ. ನೋಡಿದ್ರ ಫ್ರೆಂಡ್ಸ್, ಇಲ್ಲಿ ಹಳ್ಳಿ ಮರ ಇದೆ, ದೇವಸ್ಥಾನ ಇದೆ. ಈ ಹಳ್ಳಿ ಮರ ಮತ್ತೆ ಆಲದ ಮರ. ಇದು ಆಲದ ಮರ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ. ಆ ಬೇರುಗಳು ತುಂಬಾ ಹಳೆ ಕಾಲದಿಂದ ಬಿಟ್ಕೊಂಡಿರೋದು. ಮರಗಳನ್ನ ಕಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅದಕ್ಕೆ ಆದ ಒಂದು ವಿಶಿಷ್ಟತೆ ಇದೆ. ಮರಗಳು ನಮ್ಮ ಊರಿನಲ್ಲಿ ಅಂದ್ರೆ ದೇವ್ರ ಸಮಾನ, ಎಲ್ಲಾ ಕಡೆನೂ ಇವೇ ನಮ್ಗೆ ಬ್ರೀತಿಂಗ್ ಮಾಡೋದಕ್ಕೆ ಆಕ್ಸಿಜನ್ ಕೊಡುತ್ತೆ. ಯಾವುದೇ ಕಾರಣಕ್ಕೂ ಮರಗಳನ್ನಂತೂ ಕಟ್ ಮಾಡಬಾರ್ದು, ಅದ್ರ ನ್ಯಾಚುರಲಿಟಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಇದಕ್ಕೆ ಒಂದು ಕಟ್ಟೆ ಹಾಕಿ ಕಟ್ಬಿಟ್ಟು ಆ ಮರದ ಬೇರುಗಳೆಲ್ಲ ಬೆಳ್ಕೊಂಡು ಹೋಗ್ಲಿ, ಬೇರೆ ಕಡೆ ಹರಡ್ಬಾರ್ದು ಅಂದ್ಬಿಟ್ಟು ಈ ತರ ಕಟ್ಟಿದ್ದಾರೆ. ಸಖತ್ತಾಗಿದೆ, ಒಳ್ಳೆ ಐಡಿಯಾ ಇದು, ಸೂಪರ್ ಆಗಿರೋ ಐಡಿಯಾ ಇದು. ಇದು ಕೂಡ ಆಲದ ಮರ. ಈ ಆಲದ ಮರ ಕೂಡ ಬೇರ್ಗಳು ನೋಡಿ ಎಷ್ಟು ಚೆನ್ನಾಗಿ ಜಡೆ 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 ತರ ಎಳ್ಕೊಂತ ಇದೆ. ಜಡೆ ಎಳ್ಕೊಂಡಂಗೆ ಎಳ್ಕೊಂಡಂಗೆ ಋಷಿಗಳ ಜಡೆ ಬೆಳೆಯುತ್ತಲ್ಲ, ಹಂಗ್ ಬೆಳ್ಕೊಂಡಿದೆ ಅದು ಆಲದ ಮರ. ಸೂಪರ್ ಆಗಿದೆ. ಆಲದ ಮರ, ಅರಳಿ ಮರ ಎಲ್ಲ ಜೊತೆಯಲ್ಲೇ ಬೆಳ್ಕೊಂಡಿದೆ ಇದು. ನಂಗಂತೂ ತುಂಬಾ ಇಷ್ಟ ಆಯ್ತು. ಇವಾಗ ನಾನು ಕೇರಳನ ಬಿಟ್ಬಿಟ್ಟು ಹೋಗ್ಬೇಕು ಅಂತಂದ್ರೆ ಮನ್ಸೇ ಇಲ್ಲ. ನಾನು ಅಲ್ಲಿ ಏನೋ ಚಾಕು ಇತ್ತು, ಎತ್ಕೊಂಡೇ ಬಂದ್ಬಿಟ್ಟೆ ನಾನು ಇದನ್ನ. ಯಾರಾದ್ರೂ ನನ್ನ ಟಾರ್ಚರ್ ಮಾಡಕ್ ಬಂದ್ರೆ ಟಕಕ್ ಟಕಕ್ ಅಂತ ಕಟ್ ಮಾಡ್ಬಿಡ್ತೀನಿ. ಸೊ ಸೇಫ್ ಫರ್ ಸೈಡ್. ನಾನೀಗ ಹೋಗ್ತಾ ಇದ್ದೀನಿ, ಬೆಂಗಳೂರಿಗೆ ಬರ್ತಾ ಇದ್ದೀನಿ. Bye bye, bye bye Kerala, bye bye, hi hi Bengaluru ಅಂತ ಹೇಳ್ಬಿಟ್ಟು ನಾನು ಬೇಗ ನಾಳೆ ಬೆಳಗ್ಗೆ ಬೇಗ 6ರಿಂದ 7 ಗಂಟೆ ಒಳಗಡೆ ಬೆಂಗಳೂರು ರೀಚ್ ಆಗಿರ್ತೀನಿ. Bye friends. ಅಣ್ಣ, ಬನಾನಾ ಬನಾನಾ
ಹಾ, ಎಷ್ಟು ಬೇಕು?
ಎಷ್ಟು ಬೇಕು? ಕನ್ನಡ ಬರುತ್ತಾ ನಿಮ್ಗೆ?
ಬರ್ತದೆ ಕನ್ನಡ.
ಕನ್ನಡ ಗೊತ್ತು? ಎಷ್ಟು ಗೊತ್ತು?
ಸ್ವಲ್ಪ ಸ್ವಲ್ಪ ಗೊತ್ತು.
ಸ್ವಲ್ಪ ಸ್ವಲ್ಪ. ಎಲ್ಲಿ ಇದ್ರಿ, ಎಲ್ಲಿ ಬಂದಿದ್ರಿ?
ನಾನು ಕೇರಳ, ಕೇರಳ ಕಾಸರಗೋಡು.
ಕಾಸರಗೋಡು. ಕಾಸರಗೋಡು ಬೆಂಗಳೂರು ಹತ್ರ ಆಗದೆ ಕರ್ನಾಟಕ ಬಾರ್ಡರ್.
ಕರ್ನಾಟಕ ಬಾರ್ಡರ್.
ಕರ್ನಾಟಕ ಬಾರ್ಡರ್. ನನಗೆ ಒಂದು ಒಂದು ಸಾಕು ನನ್ಗೆ. ಜಾಸ್ತಿ ಕನ್ನಡ ಬರುತ್ತೆ ನಿಮ್ಗೆ?
ಸ್ವಲ್ಪ ಸ್ವಲ್ಪ ಗೊತ್ತಲ್ಲ, ಕನ್ನಡ.
ತುಳು ಗೊತ್ತಾ?
ಹಾಂ.
ತುಳು ಮಾತಾಡಿ ಮಾತಾಡಿ ಮಾತಾಡಿ. ಇವ್ರೆ ತುಳು ಮಾತಾಡಿಸ್ತೀನಿ. ಹಾ, ತುಳು ತುಳು
ತುಳು ತುಳು ಬರ್ಪುಂಡ?
ಬರ್ಪುಂಡ ನನಗೂ ಬರೋದು, ನನಗೆ ಬರಲ್ಲ.
ಎಂಕಲ್ ತುಳು ತುಳು ಕನ್ನಡ ನಕ್ಕನಿಗೆ ಬ್ಯಾರಿ ಭಾಷೆ ಎಂದಿರ್ಲ ಬಾಲ ಪೋಲ.
ಹಾ, ಓಕೆ ಓಕೆ, ನನಗೆ ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
ಕನ್ನಡ. ವೆಲ್
ನಾವು ಕನ್ನಡದವರು <laughs> ಕೇರಳದಲ್ಲಿ. ನಾನು ಇದು ಕೇರಳದಲ್ಲಿ ಬನಾನ ತಗೊಳಕ್ ಬಂದಿದ್ದೀನಿ. ಈಗ ಹೊಟ್ಟೆ ಹಸಿತಾ ಇದೆ, ನಾನು ಊಟ ಮಾಡಿಲ್ಲ. ಸೊ ಇವ್ರಿಗೆ ಬನಾನ ಕೇಳಿದಕ್ಕೆ ನನ್ನ ಮುಖ ನೋಡ್ಬಿಟ್ಟು ನನಗೆ ಕನ್ನಡ ಬರುತ್ತೆ ಅಂತ ಗೊತ್ತಾಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಹೆಸರು ಅಂಕಲ್?
ಅದು ಲತೀಫ್ ಲತೀಫ್
ಲತೀಫ್, ಸೂಪರ್. ಎಷ್ಟು ಅಂಕಲ್ ಇದು ಬನಾನ?
10 ರೂಪಾಯಿ.
10 ರೂಪಾಯಾ? ಸೂಪರ್. ಅಂದ್ರೆ ಯಾಕೆ ಕೇರಳ ಬನಾನ ಒಂಥರ ಇದಿರುತ್ತೆ, ಕೇರಳದಲ್ಲಿ ಮಾತ್ರ ಇರುತ್ತೆ ಇದು.
ಇದು ಕೇರಳ ಬರ್ತದೆ.
ಮತ್ತೆ ಪಿಂಕ್ ಕಲರ್ ಇರುತ್ತಲ್ಲ ಕೇರಳ ಬನಾನ, ಎಲ್ಲಿ ಅದು?
ಇಲ್ಲ, ಅದಲ್ಲ, ಇದು ನಲ್ಲ ಬಣ್ಣ ಅಲ್ಲ, ಎಷ್ಟು ಕೊಂಡು ಕೇರಳದ
ಮತ್ತೆ ಇನ್ನೇನ್ ಫೇಮಸ್ ಕೇರಳದಲ್ಲಿ? ಬೇರೆ ಬೇರೆ ಏನಿದೆ ಕೇರಳದ ಫ್ರೂಟ್?
ಚಿಪ್ಸು ಚಿಪ್ಸು ಕೇರಳ ಚಿಪ್ಸ್.
ಹೌದಾ? ಅದೇ ತಿರ್ಗಾ ಕೇರಳ ಚಿಪ್ಸ್. ಕೇರಳ ನನಗೆ ಬನಾನ ಸಾಕು. ಇವಾಗ ಜಾಸ್ತಿ ನನಗೆ ಊಟ ಮಾಡಿಲ್ಲ ಅಲ್ಲ, ವಾಮಿಟ್ ಆಗ್ಬಿಡುತ್ತೆ ಗಾಡೀಲಿ ಹೋಗ್ಬೇಕಾದ್ರೆ, ನಾನು ಇದಾಗ್ಬಿಡುತ್ತೆ ಅಂದ್ಬಿಟ್ಟು.
ಹಾಂ.
ಸೊ thank you, ನಾನು ಕೊಡ್ತೀನಿ ಈಗ. ಓಕೆ.